ರಸ್ತೆ ಅಭಿವೃದ್ಧಿಗೆ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿದ್ದೇನೆ. ಆ ಇಪ್ಪತ್ತೈದು ಕೋಟಿಯಲ್ಲಿ ಸುಮಾರು ಹನ್ನೊಂದುವರೆ ಕೋಟಿ ಹನ್ನೊಂದುವರೆ ಕೋಟಿ ರೂಪಾಯಿ ಈ ಒಂದು ಲಂಜ್ವಾಡ್ ದಿಂದ ಭಾತಂಬ್ರಾವರೆಗೆ ಐದು ವರ್ಷ ನಿರ್ವಹಣೆ ಮಾಡಬೇಕು, ಗುಣಮಟ್ಟದ ಕಾಮಗಾರಿ ಆಗಬೇಕು. ಇವತ್ತು ರಸ್ತೆ ಏನು ಯಾವ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆಗಳಿರ್ತವೆ ಆ ಮಾದರಿಯಲ್ಲೇ ವಿನ್ಯಾಸ ಮಾಡಿ ಇವತ್ತು ಹಳ್ಳಿ ಹಳ್ಳಿಗೆ ಸಹಿತ ನಮ್ಮ ಜನ ಇವತ್ತು ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ದೊಡ್ಡ ಮಟ್ಟದ ರಸ್ತೆಗಳ ಮೇಲೆ ಓಡಾಡಬೇಕು ಅನ್ನುವಂಥ ರೀತಿಯಲ್ಲಿ ಇದನ್ನು ನಾನು ಮಂಜೂರಾತಿ ಮಾಡಿಸಿ ಇವತ್ತು ಇದಕ್ಕೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಚುನಾವಣೆಯಲ್ಲಿ ನಾವು ಹೇಳಿದ್ದೇವೆ, ಲಂಜ್ವಾಡ್ ಗ್ರಾಮ ಈ ಭಾಗ ನಮ್ಗೆ ಯಾವಾಗ್ಲೂ ನಮ್ಮ ಜೊತೆಯಲ್ಲಿ ಬಹಳ ಅಭಿಮಾನದಿಂದ ಹನುಮಂತ್ ಚವ್ಹಾಣ್ ರವರ ನೇತೃತ್ವದಲ್ಲಿ ನಮ್ಗೆ ಯಾವಾಗ್ಲೂ ಬಹುಮತ ಕೊಟ್ಟಿದ್ದೀರಿ. ಅದಕ್ಕೆ ಈ ಗ್ರಾಮಕ್ಕೆ ಆದ್ಯತೆ ಮೇರೆಗೆ ಮತ್ತೆ ಎಂಬತ್ತೊಂದು ಲಕ್ಷ ರೂಪಾಯಿ ಸಿಸಿ ರಸ್ತೆ ಮತ್ತು ಚರಂಡಿಗೆ ಅನುದಾನ ಮಂಜೂರಾತಿ ಮಾಡಿದ್ದೆ. ಅದರ ಉದ್ಘಾಟನೆಯನ್ನು ಇವತ್ತು ಮಾಡಿದ್ದೇನೆ. ಎಲ್ಲ ಕಾಮಗಾರಿ ಮುಗಿತಾ ಹೋಗುದ. ಅದೇ ರೀತಿಯಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನೀರು ರಾಜ್ಯ ಮತ್ತು ಕೇಂದ್ರದ ಸಹಭಾಗಿತ್ವದಲ್ಲಿ ಐವತ್ತು ಪರ್ಸೆಂಟ್ ನಾವು ಕೊಡ್ತೇವೆ, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದ ಅನುದಾನ. ಈ ಅನುದಾನದ ಅಡಿಯಲ್ಲಿ ಸುಮಾರು ನೂರ ಇಪ್ಪತ್ಮೂರು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇವತ್ತು ನಾವು ಅದಕ್ಕೆ ಅದರ ಆ ಕಾಮಗಾರಿನೂ ಮುಗ್ದಿದೆ, ಅದರ ಒಂದು ಉದ್ಘಾಟನೆಯನ್ನು ಮಾಡಿದ್ದೇನೆ. ಹಾಗೆ ನಿಮ್ಮೆಲ್ಲರ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಸಣ್ಣ ಪಶು ಚಿಕಿತ್ಸಾಲಯ ಮಾಡಬೇಕು ಅಂತ ಹೇಳಿ ನರ್ಸಪ್ಪ ಇದಿರ್ಬೇಕಲ್ಲ, ಇವತ್ತು ಪಶು ಚಿಕಿತ್ಸಾಲಯ ಅದರ ಒಂದು ಶಾಖೆ ಒಂದು ಉದ್ಘಾಟನೆಯನ್ನು ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಶಾಶ್ವತವಾಗಿ ಕುಡಿಯುವ ನೀರು ಕೊಡಬೇಕು ಅಂತ ಹೇಳಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನಳ ಆಗ್ತದೆ. ಅದರ ಜೊತೆಯಲ್ಲಿ ಬೇಸಿಗೆಯಲ್ಲಿ ಈಗ ನೀವೇನಾದ್ರೂ ಈ ಮಿಷನ್ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕ್ತೀರಿ, ಬಾವಿ ಇರುತ್ತೆ, ಆ ಬಾವಿಯಲ್ಲಿ ನೀರು ಬತ್ತೋಯ್ತು ಅಂತ ಹೇಳಿದ್ರೆ ಮತ್ತೆ ಯೋಜನೆ ಹಾಳಾಗ್ತದೆ. ಆ ಯೋಜನೆ ಹಾಳಾಗಬಾರ್ದು, ಬೇಸಿಗೆಯಲ್ಲೂ ನಿಮ್ಗೆ ನೀರು ಸಿಗಬೇಕು ಅಂತ ಹೇಳಿ ಕಾರಂಜ ಡ್ಯಾಮ್ದಿಂದ ಇವತ್ತು ಪೈಪ್ಲೈನ್ ಮುಖಾಂತರ ಅರವತ್ಮೂರು ಹಳ್ಳಿಗಳಿಗೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಮಂಜೂರಾತಿ ಮಾಡಿಸಿದ್ದೇನೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಈ ನೂರ ಇಪ್ಪತ್ಮೂರು ಲಕ್ಷ ಹೊರತುಪಡಿಸಿ ಲಂಜವಾಡ ಗ್ರಾಮದಲ್ಲಿ ಈ ನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ನಾನು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾಡ್ತಾ ಇದ್ದೇನೆ. ಅದು ಬೇಸಿಗೆಯಲ್ಲಿ ನೀರು ಕಮ್ಮಿ ಬಿತ್ತು ಅಂದ್ರೆ ಕಾರಂಜ ಡ್ಯಾಮ್ದಿಂದ ನಾವೇನು ಕಡಕ್ ಚಿಂಚೋಳಿಯಲ್ಲಿ ದೊಡ್ಡ ಮಟ್ಟದ ಒಂದು ಇವತ್ತು ಸ್ಟೋರೇಜ್ ಟ್ಯಾಂಕ್ ಮಾಡಿದ್ದೀವಿ, ಅಲ್ಲಿ ನೀರು ಶುದ್ಧೀಕರಣ ಮಾಡಿ ಈ ಅರವತ್ಮೂರು ಹಳ್ಳಿಗಳಿಗೆ ಈ ನೀರು ಸರಬರಾಜು ಆಗ್ತದೆ. ಬಹಳ ಜನಕ್ಕೆ ಅರ್ಥ ಆಗೋದಿಲ್ಲ, ಇದು ಅಂದ್ರೆ ಏನ್ರಿ, ಅದೇ ಅಂದ್ರೆ ಏನ್ರಿ. ಅದಕ್ಕೆ ಆ ಯೋಜನೆನೂ ಇವತ್ತು ಈ ಹಳ್ಳಿಗೆ ಅದರ ಒಂದು ಶಂಕುಸ್ಥಾಪನೆ, ಅದರ ಒಂದು ಕಾರ್ಯಾರಂಭ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಈ ಯೋಜನೆ ಅಡಿಯಲ್ಲಿ ಅರವತ್ಮೂರು ಹಳ್ಳಿಯಲ್ಲಿ ಭಾತಂಬ್ರಾ ಬರುತ್ತೆ, ಯಾವ ಊರುಗಳು ಬರ್ತವೆ, ಕಡೆ ಚಿಂ ಬಹಳಷ್ಟು ಗ್ರಾಮಗಳು ಬರ್ತವೆ, ಭಾತಂಬ್ರಾನು ಬರುತ್ತೆ. ಭಾತಂಬ್ರಾ ಬಹಳ ಜನ ಮುಖಂಡರು ಇಲ್ಲೇ ಇದ್ದೀರಿ, ಮತ್ತೆಲ್ಲ ಲಂಚವಾಡ್ ಕೊಟ್ರೆ ನಮ್ಗೇನ್ ಕೊಟ್ರಿ ಅಂತ ಕೇಳಿದ್ರಿ. ನಿಮ್ದು ಇವತ್ತು ಈ ರೀತಿಯಲ್ಲಿ ಇವೆಲ್ಲ ಯೋಜನೆ ಗೆ ಇವತ್ತು ನಾನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಿದ್ದೇನೆ. ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಉಪಸ್ಥಿತರಿದ್ದಾರೆ. ಹನುಮಂತರಾವ್ ಚವ್ಹಾಣ್ ರವರು, ಮುಷ್ತಾಕ್ ರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ನಮ್ಮ ಸಹೋದರಿ ರಾಧಿಕಾ ಅವರಿದ್ದಾರೆ, ವಿಜಯ್ ಕುಮಾರ್ ಅವರಿದ್ದಾರೆ.